ईश्वर या अल्लाह ये पुकार सुन ले, ईश्वर या अल्लाह हे दाता।
ಇದೀಗ ಸೈಬರ್ ಕ್ರೈಮ್ ಅಪರಾಧದ ಬಗ್ಗೆ ಜನಜಾಗೃತಿ ಮಾಹಿತಿ ನೀಡಲಿದ್ದಾರೆ ಮಾನ್ಯ ಚಿರಾಗ್ ಸುವರ್ಣರವರಿಂದ.
ಸೊ ನಮಸ್ತೆ ಎಲ್ಲರಿಗೂ. ಸೊ ಫಸ್ಟಾಗಿ ಸೈಬರ್ ಕ್ರೈಮ್. ಸೊ ನಾನು ಇಲ್ಲ ಇಲ್ಲ ನಾನು just cyber crime. So bank sector ಅಂತಲ್ಲ, ಪ್ರತಿಯೊಂದು ಸೆಕ್ಟರಲ್ಲಿ ಕೂಡ ಸೈಬರ್ ಕ್ರೈಮ್ ಅನ್ನೋದಿದೆ. ಬ್ಯಾಂಕ್ ಸೆಕ್ಟರ್ ಆಗಿರ್ಬೋದು, ಮೆಡಿಕಲ್ ಸೆಕ್ಟರ್, ಡಿಫೆನ್ಸ್ ಸೆಕ್ಟರ್, ಪ್ರತಿಯೊಂದು ಸೆಕ್ಟರಲ್ಲಿ ಕೂಡ ಸೈಬರ್ ಅನ್ನೋ ವರ್ಡ್ ಯೂಸ್ ಆಗೇ ಆಗುತ್ತೆ. ಅಂದರೆ ಆ ಆ ಒಂದು ಲೆವೆಲ್ಗೆ ಇವಾಗ ನಾವು ರೀಚ್ ಆಗಿದ್ದೇವೆ. ಸೊ ನಾನೇನು ಕೇಳಬೇಕಂದ್ರೆ, ಸೈಬರ್ ಕ್ರೈಮ್ ಅಂದರೆ ನಿಮ್ಮ ಪ್ರಕಾರ ಸೈಬರ್ ಕ್ರೈಮ್ ಅಂದ್ರೇನು? ಅಂದರೆ ನಮ್ಮ ಹತ್ರ ಇರುವಂಥ ಟೆಕ್ನಾಲಜಿ ಅಂದರೆ ಇಂಟರ್ನೆಟ್ ಇಂಟರ್ನೆಟ್ ಮತ್ತು ಯಾವುದೇ ಒಂದು ಡಿಜಿಟಲ್ ಮೀಡಿಯಮನ್ನು ಮಿಸ್ಯೂಸ್ ಮಾಡುವಂಥದ್ದನ್ನು ನಾವು ಇನ್ ಸಿಂಪಲ್ ಸೈಬರ್ ಕ್ರೈಮ್ ಅಂತ ಹೇಳ್ತೇವೆ ಅಷ್ಟೇ. ಬೇರೆ ಅದಕ್ಕೆ ಏನು ದೊಡ್ಡದಾಗಿ ಒಂದು ಡೆಫಿನೇಷನ್ ಅಂತಿಲ್ಲ. ಆದರೆ ಅದರಲ್ಲಿ ಬರುವಂಥ ಇಂಪ್ಯಾಕ್ಟ್ ಏನಿದೆ ಅದು ಈಗ ನೀವು ಏನು ನೋಡ್ತಿರುವಂಥದ್ದು. ಪ್ರತಿಯೊಬ್ಬರು ಅಂದರೆ ಒಂದು ಸೈಬರ್ ಕ್ರೈಮ್ಗೆ ಒಂದು ಏಜ್ ಕ್ಯಾಟಗರಿ ಅಂತ ಇಲ್ಲ. ಚಿಕ್ಕ ಒಂದು ಮಗ್ ಮಗುವಿಂದ ಹಿಡಿದು I mean ಒಂದು ಈಗ ಈಗ ನೋಡ್ತೀರ ನೀವು ಸ್ಕೂಲಲ್ಲೆಲ್ಲ ಮಕ್ಕಳಿಗೆ ಕೂಡ ಫೋನ್ಸ್ ಕೊಡ್ತೀರಾ ನೀವು. ಅಂದರೆ ಆನ್ಲೈನ್ ಎಜುಕೇಷನ್ ಸಿಸ್ಟಮ್ ಆ ಥರ ಆಗಿದೆ. ಕೋವಿಡ್ ಬಂದಾದಮೇಲೆ, ಕೊರೋನಾ ಬಂದಮೇಲೆ ಎಲ್ಲರಿಗೆ ಮೊಬೈಲ್, ಪೇರೆಂಟ್ಸ್ ಎಲ್ಲ ಮಕ್ಕಳಿಗೆ ಮೊಬೈಲನ್ನು ಕೊಡ್ತಾರೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿ ಟೀನೇಜರ್ಸ್ ಅಂದರೆ ನಮ್ಮ ಥರ, ನೆಕ್ಸ್ಟ್ ನೀವು elder aged and old age, ಪ್ರತಿಯೊಬ್ಬರು ಕೂಡ ಸೈಬರ್ ಕ್ರೈಮ್ ವಿಕ್ಟಿಮ್ ಹೌದು. ಎಜುಕೇಟೆಡ್, ಅನ್ಎಜುಕೇಟೆಡ್ ಎಲ್ಲರೂ ಕೂಡ ಸೈಬರ್ ಕ್ರೈಮ್ಗೆ ವಿಕ್ಟಿಮ್. ಅಂದರೆ ಯಾಕೆ ಆಗ್ತಿದ್ದೀರಾ ಅಂದರೆ ವಿಕ್ಟಿಮ್. ಸೊ ಸರ್ ಕೂಡ ಹೇಳಿದ್ದಾರೆ, ಮೇಡಮ್ ಕೂಡ ಹೇಳಿದ್ದಾರೆ, ಯಾಕೆ ಸೈಬರ್ ಕ್ರೈಮ್ ಆಗ್ತಿದೆ ಅಂದರೆ ನನಗೆ ಯೂಶ್ವಲ್ ಆಗಿ ಬರುವಂಥ ಆನ್ಸರ್ ಏನಂದರೆ ಹ್ಯಾಕರ್ಸ್ ಮಾಡ್ತಾರೆ ಅಂತ. ಬಟ್ ನಾನು ಆ ಆನ್ಸರ್ಗೆ ಅಗ್ರಿ ಆಗಲ್ಲ. ಹ್ಯಾಕರ್ಸನ್ನು ನೀವು ಸೆಕೆಂಡ್ ಕ್ಯಾಟಗರಿಯಲ್ಲಿ ಇಡ್ಬೋದು. ಫಸ್ಟ್ ಯಾರು ಇದಕ್ಕೆ ರೆಸ್ಪಾನ್ಸಿಬಲ್ ಇಷ್ಟೆಲ್ಲ ಸೈಬರ್ ಕ್ರೈಮ್ ಆಗಲಿಕ್ಕೆ? ನಾವೇ ನಾವೇ ರೆಸ್ಪಾನ್ಸಿಬಲ್. ಸರಿ, ಟೆಕ್ನಾಲಜಿ ಅಂದರೆ ತಂತ್ರಜ್ಞಾನ. What is technology ಅಂತ ಕ್ವಶನ್ ಬರುತ್ತೆ. ಟೆಕ್ನಾಲಜಿ ಅಂದರೆ ಜಾಸ್ತಿ ಡೀಪಾಗಿ ಹೋಗಬೇಡಿ. ಈಗ ಇವಾಗಿನಿಂದ ಒಂದು thirty years back, okay, thirty years back situation ಯಾವ ಥರ ಇತ್ತು? ನಿಮ್ಮ ಹತ್ರ ಗೂಗಲ್ ಪೇ, ಫೋನ್ಪೇ ಅನ್ನೋದೇನಾದರೂ ಇತ್ತಾ? Thirty years back, forty years back ಏನಿರಲಿಲ್ಲ ಅಲ್ವಾ? ಇವಾಗ ಗೂಗಲ್ ಪೇ, ಫೋನ್ಪೇ ಎಲ್ಲ ಇದೆ. ಕ್ಯಾಶ್ ಟು ಕ್ಯಾಶ್ಲೆಸ್ ಅನ್ನೋ ಒಂದು ಟ್ರೆಂಡಿಗೆ ಬಂದಿದ್ದೇವೆ. ಯಾಕೆ ಈ ಥರ ಅಂದರೆ ಅಡ್ವಾನ್ಸ್ಮೆಂಟ್ ಅಂತ ಹೇಳ್ಬೋದು ಟೆಕ್ನಾಲಜಿಯಲ್ಲಿ. ಸೊ ನಿಮಗೀಗ ಯಾವುದು ಕನ್ಫರ್ಮ್ ಅಂದರೆ ಯಾವುದು ತುಂಬ ಸುಲಭ ಆಗ್ತದೆ ನಿಮಗೆ ಈಗ? ಕ್ಯಾಶ್ ಅಂದರೆ ನೀವೆಲ್ಲ ಈಗ ಒಂದು ಆಲ್ಮೋಸ್ಟ್ ಎಲ್ಡರ್ ಏಜ್ ಅನ್ನೋ ಇದರಲ್ಲಿದ್ದೀರಾ, ನಿಮಗೆ ಎರಡು ಕೂಡ ಗೊತ್ತಿದೆ, ಕ್ಯಾಶಿಂದ ಕ್ಯಾಶ್ಲೆಸ್ ಕೂಡ ಗೊತ್ತಿದೆ. ಸೊ ನಿಮ್ಮ ಪ್ರಕಾರ ಯಾವುದು ಸುಲಭವಾಗಿರುವಂಥದ್ದು ನಿಮಗೆ, ಕ್ಯಾಶಾ ಕ್ಯಾಶ್ಲೆಸ್ಸಾ?
ಕ್ಯಾಶ್ಲೆಸ್ ಅಲ್ವಾ? ಸೊ ಟೆಕ್ನಾಲಜಿ ನಿಮಗೆ ಅನುಕೂಲ ಆಗಿದೆ, ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಹೆಲ್ಪ್ ಆಗಿದೆ. ಇನ್ನೊಂದು ಎಕ್ಸಾಂಪಲ್, ಆಧಾರ್ ಕಾರ್ಡ್. ಈಗ ಎಷ್ಟು ಜನರ ಹತ್ರ ನಿಮ್ಮ ಫಿಸಿಕಲ್ ಆಧಾರ್ ಕಾರ್ಡ್ ಇದೆ? ಫಿಸಿಕಲ್ ಕಾಪಿ ಆಧಾರ್ ಕಾರ್ಡ್ ಎಷ್ಟು ಜನರ ಹತ್ರ ಇದ್ದರೆ ನಾನು ಕೇಳಿದರೆ? ತುಂಬ ಕಮ್ಮಿ ಅಲ್ವಾ? ಬಟ್ ಇವಾಗ ಯಾರ ಹತ್ರ ಇದೆ? ನಿಮ್ಮನ್ನೇ ಒಂದು ಎಕ್ಸಾಂಪಲ್ ತಗೋತೇನೆ. ಈಗ ನೀವು ಮಂಗಳೂರಲ್ಲಿದ್ದೀರಾ, ಆಯಿತಾ? ನಾಳೆ ಯಾವುದೋ ಒಂದು ಕೆಲಸಕ್ಕಾಗಿ ನೀವು ಬೆಂಗಳೂರಿಗೆ ಹೋಗ್ತೀರಾ, ಸರಿನಾ? ಹೋಗಿದ್ದೀರಾ, ಬಟ್ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಏನೂ ಇಲ್ಲ. ಆದರೆ ಅಲ್ಲಿ ಯಾವುದೋ ಒಂದು ಸಿಚುವೇಶನ್ನಲ್ಲಿ ನಿಮಗೆ ಆಧಾರ್ ಕಾರ್ಡ್ ತಗೊಳ್ಳುವಂಥ ಪರಿಸ್ಥಿತಿ ಬಂತು, ಆಗೇನು ಮಾಡ್ತೀರಾ? ಡೌನ್ಲೋಡ್ ಮಾಡ್ತೀರಾ. ಹೇಗೆ? ಆಧಾರ್ ಕಾರ್ಡ್ ಅನ್ನುವ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಜಸ್ಟ್ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಇಲ್ಲ ಮೊಬೈಲ್ ನಂಬರ್ ಎರಡೂ ಕೊಟ್ಟರು ಕೂಡ ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸನ್ನು ಫೋನಿಂದಲೇ ಡೌನ್ಲೋಡ್ ಮಾಡ್ಬೋದು. ಇದು ಇನ್ನೊಂದು ಪ್ಲಸ್ ಪಾಯಿಂಟ್ ಟೆಕ್ನಾಲಜಿ. ಸರಿ, ನಾನಿಷ್ಟು ಪ್ಲಸ್ ಪಾಯಿಂಟ್ ಹೇಳ್ತಿದ್ದೇನೆ, ಸ್ವಲ್ಪ ನೆಗೆಟಿವ್ ಪಾಯಿಂಟ್ಗೆ ಕೂಡ ಬರ್ತೇನೆ, ಅಂದರೆ ಇದರಲ್ಲಿ ಆಗುವಂಥ ಇಂಪ್ಯಾಕ್ಟ್. ಈಗ ನೀವು ನಿಮ್ಮ ನಿಮ್ಮ ಬಾಯಿಂದನೇ ನಾನು ಕೇಳಿದೆ, ಟೆಕ್ನಾಲಜಿ ಅಂದರೆ ಕ್ಯಾಶ್ಲೆಸ್ ಅಂದರೆ ತುಂಬ ಈಸಿಯಾಗಿದೆ ಅಂತ. ಈಗ ನಿಮ್ಮ ಹತ್ರನೇ ಒಂದು ಕ್ವೆಶನ್, ಈಸಿ ಅಂತ ಹೇಳ್ತಿದ್ದೀರಾ, ಎಷ್ಟು ಸೇಫ್ ಅಂತ ನಿಮ್ಮ ನಿಮ್ಮ ಪ್ರಕಾರ ಎಷ್ಟು ಸೇಫ್? ತುಂಬ ಸೇಫಾ ಈ ಆನ್ಲೈನ್ ಟ್ರಾನ್ಸಾಕ್ಷನ್? ನಮ್ಮ ಕೈಯಲ್ಲಿ ಟೆಕ್ನಾಲಜಿ ಕಂಟ್ರೋಲ್ ಮಾಡಲು ಸಾಧ್ಯವಿಲ್ಲ. ಅದನ್ನೇ ಸರ್ ಅವರ ಸ್ಪೀಚಲ್ಲಿ ಫಸ್ಟಲ್ಲಿ ಹೇಳಿದ ಮಾತದು ಅಲ್ವಾ? ಸೊ ಲೇಟರ್ ಆನ್ ಯಾವುದಾದ್ರೂ ಒಂದು ಕೇಸ್ ಆದರೆ ಅವರನ್ನು ಬ್ಲೇಮ್ ಮಾಡುವ ಥರ ಇಲ್ಲ. ಅವ್ರು ಹೇಳಿದ್ದಾರೆ ಆಲ್ರೆಡಿ, ಟ್ರೇಸ್ ಮಾಡಲು ಕಷ್ಟ. ಹೇಗೆ ಟ್ರೇಸ್ ಮಾಡಲು ಕಷ್ಟ ಅಂದರೆ ಈ ಹ್ಯಾಕರ್ಸ್, ಈಗ ನಾನು ಒಬ್ಬ ಹ್ಯಾಕರೇ, ಇವರು ಮಾಡುವಂಥ ಟೆಕ್ನಿಕ್ ಏನಿದೆ ಅದು ನಾನು ಮುಂದೆ ಡಿಸ್ಕಸ್ ಮಾಡ್ತೇನೆ. ಈ ಟೆಕ್ನಾಲಜಿಯಿಂದ ಆಗುವಂಥ ಸೈಬರ್ ಕ್ರೈಮ್, ಟೆಕ್ನಾಲಜಿಯಲ್ಲಿ ನಮಗೆ ತುಂಬ ಅಡ್ವಾಂಟೇಜಸ್ ಆಗಿದೆ, ಡಿಸ್ಅಡ್ವಾಂಟೇಜ್ ಎಲ್ಲವೂ ಕೂಡ ಇದೆ. ಒಂದು ಚಿಕ್ಕ ಮಿಸ್ಟೇಕ್ ಅಂದರೆ ನಮ್ಮಿಂದನೇ ಆಗುವಂಥ ಚಿಕ್ಕ ಚಿಕ್ಕ ಮಿಸ್ಟೇಕಿಂದ ನಾವು ಈ ಥರದ್ದು ಸೈಬರ್ ಕ್ರೈಮ್ಗೆ ವಿಕ್ಟಿಮ್ ಆಗ್ತಿದ್ದೇವೆ. ಯಾರು ಮಾಡ್ತಿದ್ದಾರೆ ಇದನ್ನೆಲ್ಲ? ಸೈಬರ್ ಕ್ರಿಮಿನಲ್ಸ್ ಹೇಳ್ಬೋದು, ಈಗ ಸ್ವಲ್ಪ ಫ್ಯಾಸಿನೇಟಿಂಗ್ ಆಗಿ ಹ್ಯಾಕರ್ ಅಂತ ಹೇಳ್ತಾರೆ. ಯಾರು ಈ ಹ್ಯಾಕರ್ ಅಂದರೆ ಯಾರು? ಒಂದು ವ್ಯಕ್ತಿ ಅಂದರೆ ಈಗ ನಾರ್ಮಲ್ ನಿಮಗೆ ಮತ್ತೆ ನಾನು ಕಂಪೇರ್ ಮಾಡ್ತಿಲ್ಲ, ಜಸ್ಟ್ ಅಂದರೆ ಟೆಕ್ನಾಲಜಿ ವೈಸ್ ನಾನು ನಿಮ್ಮನ್ನು ಕಂಪೇರ್ ಮಾಡ್ತಿದ್ದೇನೆ. ನಿಮ್ಮನ್ನು ಕಂಪೇರ್ ಮಾಡಿದರೆ ಒಂದು ಸಿಸ್ಟಮ್, ಈಗ ಒಂದು ಕಂಪ್ಯೂಟರ್ ಇದೆ ಇಲ್ಲಿ, ಈ ಕಂಪ್ಯೂಟರನ್ನು ನಾರ್ಮಲ್ ಪರ್ಸನ್ಗಿಂತ ಒಂದು ಹತ್ತು ಟೈಮ್ಸ್ ಜಾಸ್ತಿ, ಅಂದರೆ ಹತ್ತು ಗುಣ ಜಾಸ್ತಿ ಇನ್ಫಾರ್ಮೇಷನ್ ಅವನಿಗೆ ಗೊತ್ತಿರ್ತದೆ ಕಂಪ್ಯೂಟ್ರಲ್ಲಿ. ಹೇಗೆ ಕಂಪ್ಯೂಟರ್ ಒಳಗೆ ನುಗ್ಬೋದು, ಅಲ್ಲಿ ಏನೆಲ್ಲ ಮಾಡ್ಬೋದು, ಪ್ರತಿಯೊಂದು ಇನ್ಫಾರ್ಮೇಷನ್ ಗೊತ್ತಿರ್ತದೆ. ಹೇಗೆ ಅಂದರೆ ಆ ಕಂಪ್ಯೂಟರನ್ನು ಅಂದರೆ ಎ ಟು ಝೆಡ್ ಇನ್ಫಾರ್ಮೇಷನ್ ಅವನಿಗೆ ಕಂಪ್ಯೂಟರ್ ಬಗ್ಗೆ ಗೊತ್ತಿರ್ತದೆ. ಅಷ್ಟು ಮಾಹಿತಿ ನಿಮಗಿರಲ್ಲ. ಕಂಪ್ಯೂಟರ್ ಇರ್ಬೋದು, ಡಿಜಿಟಲ್ ಡಿವೈಸ್ ಅಂದರೆ ಅವನನ್ನು ನಾವು ಹ್ಯಾಕರ್ ಅಂತ ಕರಿತೇವೆ. ಓಕೆ, ಸೊ ಅವನ ಹತ್ರ ಏನು ಸ್ಪೆಷಾಲಿಟಿ, ಏನು ಮ್ಯಾಜಿಕ್ ಅಂತ ಏನಿಲ್ಲ, ಏನು ಜಾದು ಏನು ಮಾಡ್ತಾ ಇಲ್ಲ ಅವನು. ಅಂದರೆ ಅವನಿಗೆ ಗೊತ್ತಿರುವಂಥ ಟೆಕ್ನಾಲಜಿ ಸ್ಕಿಲ್ಸನ್ನು ಅವನು ದುರುಪಯೋಗ ಪಡಿಸ್ತಾ ಇದ್ದಾನೆ, ಇಷ್ಟೇ ಅವನ ಇಂಟೆನ್ಷನ್, ಅವನೇ ಹ್ಯಾಕರ್. ಸೊ ಈಗ ತುಂಬ ಜನರಿಗೆ ಕನ್ಫ್ಯೂಷನ್ ಇದೆ, ಹ್ಯಾಕರ್ ಅಂದರೆ ಸೈಬರ್ ಕ್ರೈಮ್ಗೆ ಹ್ಯಾಕರ್ ರೀಸನ್ ಅಂತ. ಇವರಲ್ಲಿ ಕೂಡ ತುಂಬ ಕ್ಯಾಟಗರೀಸ್ ಇದೆ ಹ್ಯಾಕರಲ್ಲಿ, ಗೊತ್ತಿದೆಯಾ? ಹ್ಯಾಕರ್ಸಲ್ಲಿ ಕೂಡ ಕ್ಯಾಟಗರಿ ಇದೆ, ಎಲ್ಲರೂ ಕೆಟ್ಟವರಲ್ಲ. ಹಾಗಾದರೆ ನಾನು ಕೂಡ ಇಲ್ಲಿ ಬರುವಾಗೇನಿಲ್ಲ, ಅಲ್ವಾ? ನಾನು ಕೂಡ ಇಲ್ಲಿ ಬಂದು ಸ್ಪೀಚ್ ಕೊಡುವ ಥರನೇ ಇಲ್ಲ. ಇಷ್ಟೊತ್ತಿಗೆ ಸರ್ ನಾನು ತಗೊಂಡೋಗ್ಬೇಕಿತ್ತು ಜೈಲಿಗೆ, ಅಲ್ವಾ? ಯಾಕೆ ಹೇಳ್ತಿದ್ದೇನೆಂದರೆ, ಹ್ಯಾಕರ್ಸಲ್ಲಿ ಮೂರು ಕ್ಯಾಟಗರಿ ಇದೆ, ಮೂರು ಡಿವಿಷನ್. ಫಸ್ಟ್ ಬರೋದೇ ಬ್ಲ್ಯಾಕ್ ಹ್ಯಾಟ್ ಹ್ಯಾಕರ್ಸ್ ಅಂತ ಹೇಳ್ತೇವೆ. ಬ್ಲ್ಯಾಕ್ ಹ್ಯಾಟ್ ಬ್ಲ್ಯಾಕ್ ಹ್ಯಾಟ್ ಅಂದರೆ ಏನು ಅಂದರೆ, ಅವರನ್ನು ಅವರ ಹ್ಯಾಟ್ ಅಂದರೆ ಟೊಪ್ಪಿ ಇರ್ತದಲ್ಲ, ಅದರ ಬೇಸ್ ಮೇಲೆ ಕ್ಲಾಸಿಫಿಕೇಶನ್ ಬ್ಲ್ಯಾಕ್, ವೈಟ್, ಗ್ರೇ ಅಂತ ಮೂರು ಬರ್ತದೆ. ಸೊ ಬ್ಲ್ಯಾಕ್ ಹ್ಯಾಟ್ ಅನ್ನೋರು ಇವರೇ ಸೈಬರ್ ಕ್ರಿಮಿನಲ್ಸ್. ಏನೆಲ್ಲ ಈ ಸೈಬರ್ ಕ್ರೈಮ್ಸ್ ನೋಡ್ತಿದ್ದೀರಲ್ಲ, ಇದನ್ನೆಲ್ಲ ಮಾಡೋದು ಈ ಬ್ಲ್ಯಾಕ್ ಹ್ಯಾಟ್. ಇವರು ಫಸ್ಟ್ ಕ್ಯಾಟಗರಿಯಲ್ಲಿ ಬರ್ತಾರೆ. ಇವರ ಈಗ ಮೇಡಮ್ ಹೇಳಿದಾಗೆ ಅವರ ಉದ್ದೇಶ ಹಣ ಮಾಡೋದು ಅಥವಾ ದ್ವೇಷ ಮ ದ್ವೇಷದಿಂದ ಇರ್ಬೋದು, ಯಾರ ಮೇಲೆ ಸೇಡು ತೀರಿಸ್ಕೊಳ್ಳೋದಿರ್ಬೋದು, ಏನೇ ಇರ್ಬೋದು ಅವರ ಇಂಟೆನ್ಷನ್, ಅದರ ಬೇಸ್ ಮೇಲೆ ಅವರಿಗಿರುವಂತಹ ಒಂದು ಸ್ಕಿಲ್ ಸೆಟ್ಟನ್ನು ಮಿಸ್ಯೂಸ್ ಮಾಡುವಂಥದ್ದು ಇವರು black hats. Next white hat ಅಂದರೆ ನಾನು ನಾನು ಕೂಡ ಈಗ ನನ್ನದೊಂದು ಪ್ರೊಫೆಷನ್ನೇ ಇದು ವೈಟ್ ಹ್ಯಾಟ್ ಹ್ಯಾಕಿಂಗ್. ಸೊ ಇಲ್ಲಿ ಅವರಿಗೆ ಮತ್ತು ನಮಗೆ ಡಿಫ್ರೆನ್ಸ್ ಇಲ್ಲ. ಅಂದರೆ ಅವರು ಏನೆಲ್ಲ ಟೆಕ್ನಾಲಜಿ ಯೂಸ್ ಮಾಡ್ತಾರೆ, ಯಾವ ರೀತಿ ಒಂದು ಸಿಸ್ಟಮನ್ನು ಹ್ಯಾಕ್ ಮಾಡ್ಬೋದು, ಹೇಗೆ ಹ್ಯಾಕ್ ಮಾಡ್ಬೋದು, ಪ್ರತಿಯೊಂದು ಅವರು ಮಾಡುವ ಎಲ್ಲ ರೀತಿ ವಿಧಾನ ನಮಗೆ ಗೊತ್ತಿದೆ. ಬಟ್ ಒಂದೇ ಒಂದು ಲೈನ್ ಡಿಫ್ರೆನ್ಸ್ ಏನಂದರೆ, ಅವರು ಕಾನೂನಿನ ವಿರುದ್ಧ ಕೆಲಸ ಮಾಡ್ತಾರೆ, ನಾವು ಕಾನೂನಿಗೋಸ್ಕರ ಕೆಲಸ ಮಾಡ್ತೇವೆ ಅಷ್ಟೇ. ಇಲ್ಲಾದರೆ ನೋಡಿ, ಈಗ ನಿಮಗೆ ಈಗ ಹುಷಾರಿಲ್ಲ, ಜ್ವರ ಬಂದಿದೆ, ಎಲ್ಲಿ ಹೋಗ್ತೀರಾ ನೀವು? ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲಲ್ವಾ? ಡಾಕ್ಟರ್ ಹತ್ರನೇ ಹೋಗ್ತೀರಲ್ಲ. ಏನಾದರೂ ಕ್ರೈಮ್ ಆದರೆ ಎಲ್ಲಿ ಹೋಗ್ತಿದ್ದೀರಾ ಹೋಗ್ತೀರಾ ನೀವು? ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ, ಡಾಕ್ಟರ್ ಹತ್ರ ಹೋಗಲ್ಲ. ಅದೇ ಥರ ಈ ಥರದ್ದು ಸೈಬರ್ ಕ್ರಿಮಿನಲ್ಸನ್ನು ಸರ್ ಹೇಳಿದ ಪ್ರಕಾರ ಒಂದು ಟ್ರ್ಯಾಕ್ ಮಾಡಬೇಕಾದ್ರೆ ಯಾರಾದ್ರೊಬ್ಬರು ಬೇಕು, ಆ ಟೆಕ್ನಾಲಜಿಯನ್ನು ಅರ್ಥ ಮಾಡುವವರು ಬೇಕು. ಕಾನೂನು ಅವರ ಕೈಯಲ್ಲಿದೆ, ಬಟ್ ಅವರಿಗೆ ನಾವು ಕೆಲಸವನ್ನು ಈಸಿ ಮಾಡುವ ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅಂದರೆ ಗೊತ್ತಿರ್ತದೆ ಅವರು ಯಾವ ಥರ, ಅವರ ಮೈಂಡ್ಸೆಟ್ ಹೇಗಿರ್ತದೆ, ಹೇಗೆ ಆಪ್ರೇಟ್ ಮಾಡ್ತಾರೆ, ಯಾವ ರೀತಿ ಥಿಂಕ್ ಮಾಡ್ಬೋದು, ನಿಮಗೆ ಅಷ್ಟು ಗೊತ್ತಾಗಲ್ಲ, ನಮಗೆ ಗೊತ್ತಾಗುತ್ತೆ. ಸೊ ಅದು ವೈಟ್ ಹ್ಯಾಟ್. ಇನ್ನೊಬ್ಬರು ಬರ್ತಾರೆ ಇವರಿಬ್ಬರ ನಡುವಲ್ಲಿ. ನೀವೀಗ ಇನ್ನು ಬ್ಲ್ಯಾಕ್ ಮತ್ತು ವೈಟ್ ಕಲರನ್ನು ಮಿಕ್ಸ್ ಮಾಡಿದರೆ ನಿಮಗೆ ಯಾವ ಕಲರ್ ಸಿಗ್ತದೆ? ಗ್ರೇ ಕಲರ್ ಅಲ್ಲ? ಹಾಂ, ಈಗ ನೀವೇ ಹೇಳಿ, ಇವರು ಯಾರು ಹೇಳಿ? Grey hat. ನಾನು ಬ್ಲ್ಯಾಕ್ ಅಂದರೆ ಯಾರು ಹೇಳಿದ್ದೇನೆ, ವೈಟ್ ಹ್ಯಾಟ್ ಅಂದರೆ ಯಾರು ಹೇಳಿದ್ದೇನೆ. ಇವರನ್ನು ಮಿಕ್ಸ್ ಮಾಡಿದರೆ ಇನ್ನೊಂದು ಕ್ಯಾಟಗರಿ ಬರ್ತದೆ, ಗ್ರೇ ಹ್ಯಾಟ್. ಇವರು ಯಾರು ಹೇಳಿ ನೋಡುವ, ಇವರ ಉದ್ದೇಶ ಹೇಳಿ. ಇವರ ಆಚೆ ಸಾಲ ಈಚೆ ಸಾಲ. ನೀವು ಒಂದ ಪಕ್ಷ ಬ್ಲ್ಯಾಕ್ ಹ್ಯಾಟನ್ನೇ ಬಿಟ್ಟುಬಿಡಿ, ಇಲ್ಲ ವೈಟನ್ನು ಬಿಟ್ಟುಬಿಡಿ, ಇವರನ್ನು ನಂಬಾರ್ದು, ನಡುವಲ್ಲಿದ್ದವರನ್ನು. ಹಾಂ, ಇವರು ಹೇಗೆ ಅಂತ ನಾನು ಹೇಳ್ತೇನೆ. ಈಗ ಇಬ್ಬರ ಎಕ್ಸಾಂಪಲ್ ತಗೋತೇನೆ. ಮೇಡಮ್ ಒಂದು ಕಂಪೆನಿ ರನ್ ಮಾಡ್ತಿದ್ದಾರೆ, ನೀವೊಂದು ಕಂಪೆನಿ ರನ್ ಮಾಡ್ತಿದ್ದೀರಾ. ನಿಮಗೆ ಅಂದರೆ ತುಂಬ ಅಂದರೆ ಅಷ್ಟು ಗೇರ ಒಂದು ಫ್ರೆಂಡ್ಶಿಪ್, ಬೆಸ್ಟ್ ಫ್ರೆಂಡ್ಸ್ ನೀವು, ಆಯಿತಾ? ಎಷ್ಟು ಬೆಸ್ಟ್ ಫ್ರೆಂಡ್ಸ್ ಅಂದರೆ ಒಬ್ಬರನ್ನೊಬ್ಬರು ನೋಡಿದರೆ ಆಗೋದಿಲ್ಲ ನಿಮಗೆ, ಆಯಿತಾ? ಸೊ ಇವರೇನು ಮಾಡ್ತಾರೆ ಅಂದರೆ, ಇವರ ಬಿಸ್ನೆಸ್ ತುಂಬ ಒಳ್ಳೆ ರೀತಿಯಲ್ಲಿ ರನ್ ಆಗಬೇಕಂತ ಇವರೇನು ಮಾಡ್ತಾರೆ, ಒಂದು ಅಂದರೆ ನಿಮ್ಮ ಗ್ರೋತ್ ತುಂಬ ಜಾಸ್ತಿ ಇದೆ ಕಂಪನಿ ಪರ್ಸ್ಪೆಕ್ಟಿವ್, ಇವರದ್ದು ಸ್ವಲ್ಪ ಕಮ್ಮಿ ಇದೆ ಅಂದರೆ ಇರ್ತದಲ್ಲ. ಸೊ ಇವರೇನು ಮಾಡ್ತಾರೆ, ಇವರ ಕಂಪನಿಯನ್ನು ಹ್ಯಾಕ್ ಮಾಡಿ ಹೇಗಾದರೂ ಮಾಡಿ ಡೀಟೇಲ್ಸ್ ತಗೋಬೇಕಂತ. ಸೊ ನಾನೊಬ್ಬ ಇದ್ದೇನೆ, ಎಲ್ಲಿಂದ ನಾನು ಕೆಲಸ ಇಲ್ದವ, ನಾನೊಬ್ಬ ಗ್ರೇಟ್ ಇದ್ದೇನೆ, ಬಟ್ ಗೊತ್ತಿರುತ್ತೆ ಅವ್ರು, ಅವ್ರಿಗೆ ನನ್ನ ಪರಿಚಯ ಇರುತ್ತೆ, ಅವ್ರು ನನ್ನನ್ನು ಕರೀತಾರೆ, ಕರೆದು ನನಗೊಂದು ಆಫರ್ ಕೊಡ್ತಾರೆ, ನೋಡು ನಾನು ನಿನಗೆ ಎಷ್ಟು ಹಣ ಕೊಡ್ತೇನೆ, ಈ ಥರ ಈ ಥರ ಮೇಡಮ್ ಇದ್ದಾರೆ, ಇವರದೊಂದು ಈ ಥರ ಕಂಪೆನಿ ಇದೆ, ನೀನು ಈ ಕಂಪನಿಯನ್ನು ಹ್ಯಾಕ್ ಮಾಡಿ ಎಷ್ಟು ಆಗುತ್ತೋ, ನಿನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಆ ಕಂಪನಿ ರೆಪ್ಯುಟೇಷನ್ ಹೋಗಬೇಕು.
ಆಯಿತಾ? ನನಗೇನು, ನಾನು ತಗೋತೇನೆ ಹಣ, ನಾನು ಮಾಡ್ತೇನೆ. ಇಲ್ಲಿಗೆ ನನ್ನ ಒಂದು ಇಂಟೆನ್ಷನ್ ಮುಗೀತು. ಈಗ ಸೇಮ್ ಸಿಚುವೇಷನಲ್ಲಿ ನೀವೇನು ಮಾಡ್ತೀರಿ? ಈಗ ನಿಮ್ಮ ಕಂಪನಿ ಹ್ಯಾಕ್ ಆಗಿದೆ, ನಿಮ್ಮದು ರೆಪ್ಯುಟೇಷನ್ ಎಲ್ಲ ಹೋಗಿದೆ, ಬಿಸ್ನೆಸ್ ಡೌನ್ ಆಗಿದೆ, ನೀವೇನು ಮಾಡ್ತೀರಾ ಈಗ? ನೀವು ಕೂಡ ಇದೇ ಟೆಕ್ನಿಕ್ ಹೋಗ್ತೀರಾ. ಹ್ಯಾಕ್ ಆಗಿದೆ ಅಲ್ಲ, ಹ್ಯಾಕ್ ಆದರೆ ಯಾರು ನೋಡಬೇಕು ಅದನ್ನು? ಹ್ಯಾಕರೇ ನೋಡಬೇಕು ಏನಾಗಿದೆ ಎಂತ ಆಗಿದೆ ಅಂತ. ನೀವೇನು ಮಾಡ್ತೀರಾ? ವೈಟ್ ಹ್ಯಾಟ್ಗೆ ಬದಲಿಗೆ ಗ್ರೇ ಹ್ಯಾಟ್. ಈಗ ನೀವು ಕೂಡ ಹೈಯರ್ ಮಾಡೋದು ನನ್ನನ್ನೇ, ಆದರೆ ನಿಮ್ಮಿಬ್ಬರಿಗೆ ಗೊತ್ತಿಲ್ಲ ನೀವಿಬ್ಬರು ಹೈಯರ್ ಮಾಡಿರೋ ಜನ ಒಬ್ಬನೇ ಅಂತ ಅಲ್ವಾ? ಸೊ ನೀವು ಏನು ಮಾಡ್ತೀರಾ, ಅವರಿಗಿಂತ ಜಾಸ್ತಿ ನೀವು ನನಗೆ ಅಮೌಂಟ್ ಕೊಡ್ತೀರಾ. ನೋಡು ಈ ಥರ ಈ ಥರ ಆಗಿದೆ, ಯಾರೋ ಹ್ಯಾಕ್ ಮಾಡಿದರೆ ಅದನ್ನು ಸರಿ ಮಾಡಿ ಕೊಡು ಅಂತ. ಹ್ಯಾಕ್ ಮಾಡಿದ್ದು ಯಾರು? ನಾನೇ, ನನಗೆ ಗೊತ್ತಿದೆ, ನಾನು ಸರಿ ಮಾಡಿ ಕೊಡ್ತೇನೆ. ಅಂದರೆ ಇವರ ಇಂಟೆನ್ಷನ್ ಏನಂದರೆ ಎಲ್ಲಿ ದುಡ್ಡು ಇರ್ತದೋ ಅಲ್ಲಿ ಕೆಲಸ ಮಾಡ್ತಾರೆ ಇವರು. ಇವರು ಮೂರನೇ ಕ್ಯಾಟಗರಿಯಲ್ಲಿ ಬರ್ತಾರೆ. ಇನ್ನು ಸ್ಟೂಡೆಂಟ್ಸ್ಗೆ ಹೇಳುವಂಥದ್ದು, ಸ್ಟೂಡೆಂಟ್ಸ್ ಯಂಗ್ಸ್ಟರ್ಸ್ಗೆ ಹೇಳುವಂಥದ್ದು, ಇವರಲ್ಲಿ ಸ್ಪೆಷಲ್ ಸ್ಕ್ರಿಪ್ಟ್ ಕಿಡಿ ಅಂತ ಬರ್ತಾರೆ. ನೀವು ಸ್ಲೈಡ್ ಚೇಂಜ್ ಮಾಡಿ. ಸ್ಕ್ರಿಪ್ಟ್ ಕಿಡೀಸ್ ಅಂತ ಒಬ್ಬರು ಬರ್ತಾರೆ. ಇವರು ಏನಂದರೆ ಮಕ್ಕಳು, ಈಗ ನಾನು ಆಗಲೇ ಹೇಳಿದಾಗೆ ಆಗಲೇ ಹೇಳಿದಾಗೆ ಪ್ರತಿಯೊಬ್ಬರ ಹತ್ರ ಈಗ ಪ್ಯಾರೆಂಟ್ಸ್ ಮೊಬೈಲ್ ಕೊಡ್ತೀರಾ ನೀವು ಅಲ್ವಾ? ಇವರೇನಂದರೆ ಯೂಟ್ಯೂಬು ಅಥವಾ ಯಾವುದೋ ಒಂದು ಸೆಷನು ಹ್ಯಾಕಿಂಗ್ ರಿಲೇಟೆಡ್ ನೋಡ್ತಾರೆ. ಶೋ ಆಫ್ ಗೊತ್ತಿದೆ ಅಲ್ಲ, ಟ್ರೆಂಡಿಂಗ್ ಶೋ ಆಫ್. ನೋಡಪ್ಪ ನನಗೆ ಈ ಥರ ಈ ಥರ ಹ್ಯಾಕಿಂಗ್ ಬರ್ತಿದೆ, ನಾನು ಈ ಥರ ಹ್ಯಾಕ್ ಮಾಡ್ತೇನೆ ಅಂತ. ಅವನಿಗೇನು ಬದನೆಕಾಯಿನೂ ಗೊತ್ತಿರಲ್ಲ ಏನಂತದ್ದು. ಎಲ್ಲೋ ಒಂದು ವೀಡಿಯೋ ನೋಡಿರ್ತಾನೆ, ಹೋಗ್ತಾನೆ, ಹ್ಯಾಕ್ ಮಾಡ್ತಾನೆ, ನೋಡು ನಾನು ಹ್ಯಾಕ್ ಮಾಡಿದ್ದೇನೆ ಅಂತ. ನಂದೇ ಒಂದು ಫ್ರೆಂಡ್ ಇದ್ದ ಈ ಥರ ಮಾಡಿ, ಅಂದರೆ ನಾನು ಫೀಲ್ಡ್ಗೆ ಬರೋದಕ್ಕಿಂತ ಮುಂಚೆ ಏನಿಲ್ಲ, ಸಿಂಪಲ್ ಒಂದು ಕಮಾಂಡ್ ಪ್ರಾಂಪ್ಟ್ ಓಪನ್ ಮಾಡಿ ಏನೋ ಒಂದು ಕಮಾಂಡ್ ಟೈಪ್ ಮಾಡ್ತಿದ್ದ, ಅದು ಡೈರೆಕ್ಟ್ರೀಸ್ ತೋರಿಸ ತೋರಿಸ್ತಿತ್ತು. ಇದು ನಿಮಗೆಲ್ಲ ಅರ್ಥ ಆಗಲಿಕ್ಕಿಲ್ಲ ಟೆಕ್ನಿಕಲ್, ಬಟ್ ನಾನು ಅದನ್ನೇ ಹ್ಯಾಕಿಂಗ್ ಅಂತ ತಿಳ್ಕೊತಿದ್ದೆ. ಈ ಥರದವರು ಇದ್ದಾರೆ. ಇವರನ್ನು ಸ್ಕ್ರಿಪ್ಟ್ ಕಿಡಿ ಅಂತ. ಬೆಸ್ಟ್ ಎಕ್ಸಾಂಪಲ್ ಕೊಡ್ತೇನೆ ನಿಮಗೆ. ಮಹಾಭಾರತ ನೋಡಿದಿರಾ ಎಲ್ಲರೂ? ಮಹಾಭಾರತ ಮಹಾಭಾರತದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಇದೆ, ಅಭಿಮನ್ಯು ಅಂತ. ಅವನು ಚಕ್ರವ್ಯೂಹ ಒಳಗೆ ಹೋಗ್ತಾನೆ. ಆಮೇಲೆ ಏನಾಗ್ತದೆ? ಚಕ್ರವ್ಯೂಹ ಒಳಗೆ ಹೋದ ಮೇಲೆ ಹೊರಗೆ ಬರಲಿಕ್ಕೆ ಆಗುದಿಲ್ಲ. ಇವರದ್ದು ಕೂಡ ಒಂದು ಇದೇ ಕತೆ. ಇವರಿಗೆ ಗೊತ್ತಿರ್ತದೆ ಹೇಗೆ ಎಂತ ಮಾಡಬೇಕಂತ, ಅದನ್ನು ಹೇಗೆ ನಿಲ್ಲಿಸುವುದು ಅಂತ ಗೊತ್ತಿಲ್ಲ. ಸೊ ಸರ್ ಇದರ ಬಗ್ಗೆ ಅಗ್ರಿ ಆಗ್ಬೋದು. Hacking is a crime. Agree ಆಗ್ತೀರಾ ಸರ್? ಕಂಪ್ಲೀಟ್ ಕ್ರೈಮ್ ಇದು ಅಲ್ವಾ? ಇವರು ಅದನ್ನು ಮತ್ತೆ ಈಗ ಒಂದು ಕ್ರೈಮ್ ಮಾಡಿದ ತಕ್ಷಣ ಯಾರಿಗಾದ್ರೂ ಇಂಪ್ಯಾಕ್ಟ್ ಆಯಿತು. ಈಗ ನಾನೊಂದು ತಮಾಷೆಗೋಸ್ಕರ ಮಾಡಿದ್ರು ಕೂಡ ಅವರ ಸಿಸ್ಟಮ್ ಇಂಪ್ಯಾಕ್ಟ್ ಆದರೆ ಅದು ಕ್ರೈಮೇ. ಮತ್ತೆ ಇವರು ಪೊಲೀಸ್ ಬಂದು ಹೇಳುವಾಗ ಕೇಳುವಾಗ ನನಗೆ ಹೇಳಲಿಕ್ಕೆ ಆಗುದಿಲ್ಲ ನಾನು ತಮಾಷೆಯಲ್ಲಿ ಮಾಡಿದ್ದಂತ. ಅಂದರೆ ನಮ್ಮ ಕಾನೂನು ಆ ಥರ ಹೇಳ್ತದೆ, I T act ಕ್ಲಿಯರಾಗಿ ಹೇಳ್ತದೆ, section sixty five is for hacking. Hacking ಮಾಡಿದರೆ ಕ್ರೈಮೇ. ಮತ್ತು ನೀವು ಎನಿಸ್ಬೋದು ನಾನೆಂತ ಮಾಡ್ತಿದ್ದೇನೆ ಅಂತ, ನಾನು ಹೇಗೆ ಮಾಡ್ಬೋದು ಅಂದರೆ ನಮಗೆ ಪರ್ಮಿಷನ್ ಇದೆ. ಪ್ರತಿಯೊಬ್ಬರು ನಮಗೆ, ನಾವು ನಿಮ್ಮ ಈಗ ನಿಮ್ಮ ಹತ್ರ ನಾವು ನಿಮ್ಮ ಸಿಸ್ಟಮನ್ನು ಹ್ಯಾಕ್ ಮಾಡಬೇಕಾದ್ರೆ ನಿಮ್ಮ ಪರ್ಮಿಷನ್ ಇಲ್ಲದೆ ನನಗೆ ಮಾಡಲಿಕ್ಕೆ ಆಗೋದಿಲ್ಲ. ನಾನು ಮಾಡಿದರೆ ಅದು ಕ್ರೈಮೇ ಮತ್ತೆ ಅಲ್ವಾ? ಸೊ ಇದು ಫಸ್ಟ್ ಎಲ್ಲರಿಗೆ ಕ್ಲಿಯರ್ ಆಗಿರುವಂಥದ್ದು. ಇದೊಂದು ವೆಬ್ಸೈಟ್, ಅಂದರೆ ನೀವು ಕೂಡ ಯೂಸ್ ಮಾಡ್ಬೋದು. Have I been pwned ಅಂತ ಒಂದು ವೆಬ್ಸೈಟ್ ಇದೆ. ಇದು ಯಾಕೆ ನಾನು ತೋರಿಸ್ತಿದ್ದೇನೆ ಅಂದರೆ, ನಿಮ್ಮ ಈಗ ಎಲ್ಲರ ಯಾರೆಲ್ಲ ಜಿಮೇಲ್ ಯೂಸ್ ಮಾಡ್ತಿದ್ದೀರಾ? ಗೂಗಲ್ ಮೇಲ್, ಜಿಮೇಲ್ ಯಾರ ಹತ್ರ ಎಲ್ಲ ಇದೆ?
ಆಲ್ಮೋಸ್ಟ್ ಇದೆ ಅಲ್ವಾ? ನಿಮಗೆ ಅಂತಲೇ ಇದು ವೆಬ್ಸೈಟ್ ಇರೋದು. ನೀವೇನು ಮಾಡ್ಬೋದಂದರೆ ಸೇಮ್ ಅಲ್ಲಿ ಏನು ಬರ್ದಿದೆ have I been pwned ಅಂತಲೇ ಟೈಪ್ ಮಾಡಿ ಇಂಟರ್ನೆಟ್ಟಲ್ಲಿ, ಆಯಿತಾ? ಟೈಪ್ ಮಾಡಿ ನಿಮ್ಮ ಇಮೇಲ್ I D ಏನಿದೆ ಅದನ್ನು ಅಲ್ಲಿ ಕೊಡಿ, ಹಾಕಿಬಿಡಿ. ಇನ್ ಕೇಸ್ ನಿಮ್ಮ ಇಮೇಲ್ I D ಎಲ್ಲಿಯಾದರೂ ಬ್ರೀಚ್ ಆಗಿದ್ದರೆ, ಬ್ರೀಚ್ ಅಂದರೆ ನಿಮ್ಮ ಇಮೇಲ್ I D information ಯಾವುದಾದ್ರೂ ಬೇರೆ ಸೋರ್ಸಲ್ಲಿ ಲೀಕ್ ಆಗಿದ್ದರೆ ಈ ವೆಬ್ಸೈಟಿಂದ ಗೊತ್ತಾಗ್ತದೆ ಪ್ರತಿಯೊಂದು. ನಾನು ಬೇಕಿದ್ರೆ ಒಂದು ಲೈವ್ ಡೆಮೋ ತೋರಿಸ್ತೇನೆ ನಿಮಗೆ ಯಾವ ಥರ ಆಗ್ತದೆ ಅಂತ. ಸೊ ಈ ವೆಬ್ಸೈಟ್ ಈ ಥರ ಇರ್ತದೆ. Okay, have I been pwned ಅಂತ. ಇಲ್ಲಿ ನಾನೊಂದು ಇಮೇಲ್ I D ಕೊಡ್ತೇನೆ, ಯಾರ್ದು ಕೂಡ ಆಗ್ಬೋದು. ಈಗ ಸದ್ಯಕ್ಕೆ ನಿಮ್ಮದು ಬೇಡ, ನಾನೇ ಕೊಡ್ತೇನೆ ಒಂದು. ಇದೊಂದು ಇಮೇಲ್ I D, ಆಯಿತಾ? ಸೊ ಅದೇನು ಮಾಡ್ತದೆ, ಫಸ್ಟ್ ವೆರಿಫಿಕೇಷನ್ ಕೇಳ್ತದೆ, ಅಂದರೆ ಸೇಫ್ ಇದೆ ಅಂತ. ಅಲ್ಲಿ ನೋಡಿ ಕೆಳಗಡೆ ಫುಲ್ ರೆಡ್ ಕಲರ್ ಆಗ್ತ ಆಗಿದೆ, ಅಂದರೆ ಇಷ್ಟು ವೆಬ್ಸೈಟಲ್ಲಿ ಇನ್ಫಾರ್ಮೇಷನ್ ಹೋಗಿದೆ. ಈ ಇಮೇಲ್ I D leak ಆಗಿದೆ, ಫುಲ್ ಲೀಕ್ ಆಗಿದೆ. ಎಲ್ಲೆಲ್ಲ ಲೀಕ್ ಆಗಿದೆ, ಹೇಗೆ ಲೀಕ್ ಆಗಿದೆ, ಪ್ರತಿಯೊಂದು ಇನ್ಫಾರ್ಮೇಷನ್ ಅಲ್ಲಿ ಸಿಗ್ತದೆ. ಈಗ ನೀವು ಕೇಳ್ಬೋದು ಇದು ಹೇಗೆ ಗೊತ್ತಾಗ್ತದೆ ಅಂತ. ಈಗ ನೋಡಿ, ಪ್ರತಿಯೊಬ್ಬರ ಹತ್ರ ಅಮೆಝಾನ್ ಇದೆಯಾ? ಅಮೆಝಾನ್, ಫ್ಲಿಪ್ಕಾರ್ಟ್ ಆನ್ಲೈನ್ ಶಾಪಿಂಗ್ ಯಾರೆಲ್ಲ ಮಾಡ್ತೀರಾ ಇಲ್ಲಿ? ಆಲ್ಮೋಸ್ಟ್ ಮಾಡ್ತೀರಾ ಅಲ್ವಾ? ಸೊ ಏನಾಗ್ತದೆ ಅಂದರೆ, ಈಗ ನೀವು ಅಲ್ಲಿ ನೋಡ್ತೀರಾ, ಈಗ ಪ್ರತಿಯೊಂದು ವೆಬ್ಸೈಟಲ್ಲಿ ಕೂಡ ನಿಮಗೆ ಡೀಟೇಲ್ಸ್ ಕೇಳ್ತದೆ. ನಿಮ್ಮ email I D, password login ಆಗಿಯೇ ನೀವು ನೆಕ್ಸ್ಟ್ ಪ್ರೊಸೀಡ್ ಆಗಲಿಕ್ಕೆ ಆಗೋದು, ಅದಕ್ಕಿಂತ ಮುಂಚೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ ನಿಮಗೆ. ಆಗಂತಾಗ್ತದೆ ಅಂದರೆ, ಈಗ ನೀವು ಇನ್ಫಾರ್ಮೇಷನ್ ಕೊಡ್ತೀರಾ, ಎಲ್ರಿಗೆ ಒಂದು ತುಂಬ ಕೆಟ್ಟ ಚಟ ಇದೆ, ಬ್ರೌಸರ್ ಅಂದರೆ ಯೂಸರ್ I D ಮತ್ತು ಪಾಸ್ವರ್ಡ್ ಕೊಟ್ಟ ತಕ್ಷಣ ಬ್ರೌಸರಲ್ಲಿ ಸೇವ್ ಮಾಡ್ತೀರಾ ನೀವು. ಅಲ್ಲಿ ಕೇಳ್ತದೆ, do you want to save this password ಅಂತ. ನಾವೇನು ಮಾಡ್ತೇವೆ, ಎಸ್ ಕೊಡ್ತೇವೆ. ಅಂದರೆ ನಮಗೆ ಅಷ್ಟು ಇಂಟೆಲಿಜೆಂಟ್ ಇರೋದಿಲ್ಲ, ನಾವು ನೆನಪಿರೋದಿಲ್ಲ ಪಾಸ್ವರ್ಡ್, ಬ್ರೌಸರಲ್ಲಿ ಸೇವ್ ಮಾಡಿರ್ತೇವೆ. ಆಗೆಂತಾಗ್ತದೆ, ಈಗ ನಾನು ಅಮೆಝಾನ್ಗೆ ಡೈರೆಕ್ಟ್ ಸೈಬರ್ ಅಟ್ಯಾಕ್ ಮಾಡಿದರೂ ಕೂಡ ಎಷ್ಟು ಜನ ರಿಜಿಸ್ಟರ್ ಆಗಿದ್ದೀರಾ ಅಮೆಝಾನಲ್ಲಿ, ನನಗೆ ಲೆಕ್ಕ ಬೇಡ, ನೀವು ಎಲ್ಲಿಂದಾದರೂ ರಿಜಿಸ್ಟರ್ ಮಾಡಿ ಏನಾದರೂ ಮಾಡಿ, ನಿಮ್ಮ ಇನ್ಫಾರ್ಮೇಷನ್ ನನಗೆ ಒಂದು ಅವರ ಡೇಟಾಬೇಸ್ ಅಂತ ಇರ್ತದೆ. ಮೇಯ್ನ್ ಡೇಟಾಬೇಸ್ ಅಂದರೆ ಪ್ರತಿ ಒಂದು ಕಂಪನಿ, ಅಂದರೆ ಅಮೆಝಾನಲ್ಲಿ ಎಷ್ಟು ಜನ ರಿಜಿಸ್ಟರ್ಡ್ ಯೂಸರ್ ಇದ್ದೀರಾ ಎಲ್ಲರ ಇನ್ಫಾರ್ಮೇಷನ್ ಅಲ್ಲಿರ್ತದೆ. ಸೊ ನಿಮ್ಮ ನಾನು ನಿಮ್ಮ ಹತ್ರ ಬರಬೇಕಂತಲೇ ಇಲ್ಲ, ನಾನು ಅಮೆಝಾನ್ ಡೇಟಾಬೇಸ್ ಸರ್ವರ್ ಹ್ಯಾಕ್ ಮಾಡಿದರೂ ಕೂಡ ನೀವು ಎಷ್ಟು ಜನ ಇದ್ದೀರಾ ನಿಮ್ಮ ಡೀಟೇಲ್ಸ್ ನನಗೆ ಸಿಗ್ತದೆ. ಅದೇ ಡೀಟೇಲ್ಸ್ ಈ ವೆಬ್ಸೈಟಲ್ಲಿ ಆಗಿರುವಂಥದ್ದು. ಆ್ಯಕ್ಚುಲಿ ನಿಮ್ಮ email I D hack hack ಆಗಿರೋದಲ್ಲ, ಈ ಕಂಪನಿಗೆ ಸೈಬರ್ ಅಟ್ಯಾಕ್ ಆಗಿರೋದ್ರಿಂದ ನಿಮ್ಮ ಇರುವಂಥ ಇಮೇಲ್ ಇಲ್ಲಿ ಬ್ರೀಚ್ ಆಗಿದೆ. ಗೊತ್ತಾಯ್ತಾ ಹೇಗೆ ಆಗ್ತದೆ ಅಂತ? ಇದು ಪ್ರತಿಯೊಂದು ಇದಕ್ಕೆ ಸಹ ಆಗ್ತದೆ. ಇದು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಅದು ನೆಕ್ಸ್ಟ್ ಬರ್ತೇನೆ ನಾನು ಅದಕ್ಕೆ. ಈಗ ಕ್ವೆಶನ್ ಅಂದರೆ, ಇಷ್ಟೆಲ್ಲ ಹೇಳಿದೆ ನಾನು, ಸೈಬರ್ ಕ್ರೈಮ್ ಆಗ್ತದೆ, ಹಾಗೆ ಆಗ್ತದೆ, ಹೀಗೆ ಆಗ್ತದೆ ಅಂತ. ಇದೆಲ್ಲ ಯಾರು ಹೇಗೆ ಸಾಧ್ಯ ಅಂತ ಹೇಳಿದೆ, ನೀವೇ ಇದಕ್ಕೆ ಕಾರಣ ಅಲ್ವಾ? ಎಗ್ರಿ ಆಗ್ತೀರಾ ಇಲ್ವಾ? ಅಥವಾ ಹ್ಯಾಕರ್ಸ್ ಕಾರಣನಾ? ಹ್ಯಾಕರ್ಸ್ಗೆ ಇಷ್ಟೆಲ್ಲ ಮಾಡಲಿಕ್ಕೆ ಫ್ರೀಡಮ್ ಕೊಟ್ಟದ್ದು ಯಾರು? ಅಷ್ಟು ಸಹಕಾರ ಕೊಡೋದು ಯಾರು? ನಾವೇ. ನಾನು ಹೇಳ್ತೇನೆ ಹೇಗೆ ಅಂತ. ಬೆಸ್ಟ್ ಎಕ್ಸಾಂಪಲ್, ಮೇಡಮ್ ಈಗ ಎಷ್ಟು ಹೇಳಿದರು ಬ್ಯಾಂಕಿಂಗ್ ಬಗ್ಗೆ ಎಲ್ಲ. ಈಗ ನಿಮಗೇನೆ ಪರಿಚಯ ಇರುವವರು ಯಾರ ಹತ್ರ ಈ ಥರ ಇನ್ಸಿಡೆಂಟ್ ಆಗಿದೆಯಾ? ನೋಡು ನೋಡಪ್ಪ, ನನ್ನ ಹತ್ರ ಕ್ಯೂ ಆರ್ ಕೋಡ್ ಇದೆ, ನನಗೆ ಸ ಎಮರ್ಜೆನ್ಸಿಗೆ ಒಂದು ಐದು ಸಾವಿರ ಬೇಕು, ನನಗೆ ಹಣ ಬೇಕು ಈಗ ಅರ್ಜೆಂಟಾಗಿ, ಕ್ಯೂ ಆರ್ ಕೋಡ್ ಕಳಿಸ್ತೇನೆ, ಇಮಿಡಿಯೇಟ್ ನನಗೆ ಒಂದು ಪೇಮೆಂಟ್ ಮಾಡ್ತೀಯಾ ಅಂತ ಯಾರಿಗಾದ್ರೂ ಈ ಥರದ್ದು ಬಂದಿದೆಯಾ? ನಿಮಗೆ ಗೊತ್ತಿರುವವರೇ, ಗೊತ್ತಿಲ್ಲದವರಲ್ಲ. ಯಾರಾದರೂ ಕೇಳಿರ್ಬೋದಲ್ಲ ನಿಮಗೆ ಟ್ರಾನ್ಸಾಕ್ಷನ್ಗೆ?
ಕೇಳಿದಾರಾ? ಇಲ್ಲ, ಆಗಲಿಲ್ಲ. ಆಗಲಿಲ್ಲ ಅಂದರೆ ಒಳ್ಳೆಯದು. ಬಟ್ ಯಾಕೆ ಈಗ ಇದನ್ನು ಹೇಳ್ತಿದ್ದೇನೆ ಅಂದರೆ ನೀವು ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗ್ತದೆ. ಕ್ಯೂ ಆರ್ ಕೋಡನ್ನು ಕೂಡ ಚೇಂಜ್ ಮಾಡಲಿಕ್ಕೆ ಆಗ್ತದೆ. ನಾನು ಅದನ್ನು ಲಾಸ್ಟಿಗೆ ತೋರಿಸ್ತೀನಿ ಹೇಗೆ ಆಗ್ತದೆ, ಹೇಗೆ ಇನ್ಫಾರ್ಮೇಷನ್ ಹೋಗ್ತದೆ ಅಂತ. ಲೈವ್ ಆಗಿ ಕ್ಯೂ ಆರ್ ಕೋಡನ್ನು ಚೇಂಜ್ ಮಾಡಲಿಕ್ಕೆ ಆಗ್ತದೆ, ನಿಮಗೆ ಗೊತ್ತೇ ಆಗೋದಿಲ್ಲ. ಆಯ್ತು, ಇವ ನನಗೆ ಪರಿಚಯ ಇದ್ದಾನೆ, ಇವ ನನ್ನ ಹತ್ರ ಕ್ಯೂ ಆರ್ ಕೋಡ್ ಕೊಟ್ಟಿದ್ದಾನೆ, ಒಂದು ಐದು ಸಾವಿರ ಟ್ರಾನ್ಸ್ಫರ್ ಮಾಡ್ತಾನೆ ಅಂತ ಹೇಳ್ತಾನೆ. ಐ ಐದು ಸಾವಿರ ಅಲ್ಲ, ನಿಮ್ಮ ಅಕೌಂಟಲ್ಲಿ ಒಂದು ಒಂದು ಲಕ್ಷ ಇದ್ರೆ ಐವತ್ತು ಸಾವಿರ ಹೇಗೆ ಸಹ ತೆಗಿಬೋದವ ಒಂದು ಕ್ಯೂ ಆರ್ ಕೋಡಿಂದ. ಇಷ್ಟೆಲ್ಲ ಆಗ್ತದೆ. ಸೊ ಅದಕ್ಕೆ ಬ್ಲೈಂಡಾಗಿ ಯಾರೇ ಇರ್ಬೋದು. ಮತ್ತು ಎ ಟಿ ಎಮ್ ವಿಷಯ ಕೂಡ ಬರ್ತೇನೆ ನೆಕ್ಸ್ಟ್. ಎ ಟಿ ಎಮ್ ಅವ್ರು ಹೇಳಿದರು, ನಾನು ಲೈವ್ ಆಗಿ ತೋರಿಸ್ತೇನೆ. ಸರ್ ಒಂದು ಫಸ್ಟಲ್ಲಿ ಮಾತು ಹೇಳಿದರು, ಟ್ರಸ್ಟ್ ಅಂತ. ಅವ್ರು ಹೇಳಿದರು ಒಂದು ಲಿಂಕ್ ಬರ್ತದೆ, ಲಿಂಕನ್ನು ಕ್ಲಿಕ್ ಮಾಡಬೇಡಿ ಎಲ್ಲ ಹೇಳಿದ್ರಲ್ಲ. ಹೇಗೆ ಅವರು ಇನ್ನೊಂದು ಮಾತು ಹೇಳಿದರು, ಯಾರನ್ನು ಕೂಡ ಅಷ್ಟು ಸುಲಭವಾಗಿ ನಂಬಬೇಡಿ ಅಂತ. ಯಾಕೆ ಹೇಳಿದ್ರು ಗೊತ್ತುಂಟಾ? ಅದರ ರೀಸನ್ ಏನಂದರೆ ಅದರ ರಿಲೇಟೆಡ್ ಒಂದು ಅಟ್ಯಾಕ್ ಇದೆ, ಅದಕ್ಕೇ ನಾವು ಸೋಷಲ್ ಇಂಜಿನಿಯರಿಂಗ್ ಅಂತ ಹೇಳ್ತೇವೆ. ಇದು ಹ್ಯಾಕಿಂಗ್ ಅಲ್ಲ, ಇದು ನಿಮ್ಮ ಬುದ್ಧಿಶಕ್ತಿಯಲ್ಲಿ ಆಡುವಂಥ ಒಂದು ಸಿಂಪಲ್ ಟೆಕ್ನಿಕ್ ಹ್ಯಾಕರ್ಸ್ ಯೂಸ್ ಮಾಡುವಂಥದ್ದು. ನಾನೊಂದು ಎಕ್ಸಾಂಪಲ್ ಕೊಡ್ತೇನೆ. ಈಗ ನಾವಿಬ್ಬರು ಬೆಸ್ಟ್ ಫ್ರೆಂಡ್ಸ್ ಅಲ್ವಾ? ಈಗ ನಾವಿಬ್ಬರು ಬೆಸ್ಟ್ ಫ್ರೆಂಡ್ಸು, ಇವರಿಬ್ಬರು ಇನ್ನೂ ಅದಕ್ಕಿಂತ ಜಾಸ್ತಿ ಬೆಸ್ಟ್ ಫ್ರೆಂಡ್ಸ್. ಈಗ ನನಗೆ ಏನಂದರೆ ಇವರ ಹತ್ರ ತುಂಬ ಪ್ರಾಬ್ಲಮ್ ಇದೆ ನನಗೆ. ಇವರನ್ನು ನೋಡಿದ್ರೇನೆ ಆಗೋದಿಲ್ಲ, ಕಂಡ್ರೇನೆ ಆಗೋದಿಲ್ಲ ನನಗೆ, ಹಾವು ಮುಂಗುಸಿ ಥರ ಆಡ್ತೇವೆ ನಾವು, ಆಯಿತಾ? ಆದರೆ ವಿಷಯ ಅಂತಂದರೆ ನನಗೆ ಡೈರೆಕ್ಟಾಗಿ ಅವರ ಹತ್ರ ಹೋಗ್ಲಿಕ್ಕೆ ಆಗೋದಿಲ್ಲ. ಈಗ ಡೈರೆಕ್ಟ್ಲಿ ಜಗಳ ಮಾಡುವಂಥ ಕಾಲವೇ ಅಲ್ಲ. ಈಗ ಎಂತಿದ್ರು ಸೈಬರ್ ಅಟ್ಯಾಕ್, ಸೈಬರ್ ವರ್ಲ್ಡ್ ಅದು ಹೋಯ್ತು, ಆ ಕಾಲ ಹೋಯ್ತು, ಡೈರೆಕ್ಟ್ ಹೊಡೆದಾಡೋದು ಬಡ್ದಾಡೋದು ಎಲ್ಲ, ಆಯಿತಾ? ಸೊ ಇವರನ್ನು ನಾನೀಗ ಹೇಗಾದರೂ ಮಾಡಿ ಇವರ ರೆಪ್ಯುಟೇಷನನ್ನು ಬೀಳಿಸ್ಬೇಕು. ನಾನೆಂತ ಮಾಡ್ತೇನೆ, ಈಗ ನನಗೆ ಸಾಧಾರಣ ಒಂದು ಇನ್ಫಾರ್ಮೇಷನ್ ಇದೆ. ಹ್ಯಾಕಿಂಗ್ ಇದು ಫಸ್ಟ್ ಸ್ಟೆಪ್ಪೇ ಇನ್ಫಾರ್ಮೇಷನ್. ಆ ಇನ್ಫಾರ್ಮೇಷನ್ ಯಾರು ಕೊಡಬೇಕು? ನಾವೇ ಕೊಡಬೇಕು. ಈಗ ಇವರ ಇನ್ಫಾರ್ಮೇಷನ್ ನನಗೆ ಸಿಕ್ಕಿದ್ರೆ ಮಾತ್ರ ನನಗೆ ಇವರನ್ನು ಹ್ಯಾಕ್ ಮಾಡಲಿಕ್ಕೆ ಆಗೋದಿಲ್ಲ, ಅದ್ರ ಆಗೋದಿಲ್ಲ. ಅದಕ್ಕೆ ಪ್ರತಿಯೊಂದು ಸಲ ಇವರು ಹೇಳಿದ್ದು, ಮ್ಯಾಮ್ ಹೇಳಿದ್ದೆಲ್ಲ ಒಂದೇ, ನಿಮ್ಮ ಇನ್ಫಾರ್ಮೇಷನನ್ನು, ನಿಮ್ಮ ಹತ್ರ ಇರುವಂಥ ಪರ್ಸ್ನಲ್ ಇನ್ಫಾರ್ಮೇಷನನ್ನು ಎಷ್ಟಾಗ್ತದೆ ಅಷ್ಟು ಸೇಫಾಗಿ ಇಟ್ಕೊಳ್ಳಿ ಅಂತ. ಇನ್ಫಾರ್ಮೇಷನ್ ಹೋದರೆ ಎಲ್ಲ ಹ್ಯಾಕ್ ಆಗೋದು, ಇಲ್ಲಾಂದರೆ ಹೇಗೆ ಆಗ್ತದೆ? ಸೊ ನಿಮ್ಮ ಕಂಟ್ರೋಲ್ ನಿಮ್ಮ ಹತ್ರ ಇರಬೇಕು ಅಷ್ಟೇ. ಸೊ ಕಮಿಂಗ್ ಬ್ಯಾಕ್, ಇವರು ಈಗ ಇವರ ಹತ್ರ ಕೆಲವು ಇನ್ಫಾರ್ಮೇಷನ್ ಇದೆ, ನನಗೆ ಬೇಕದು. ನಾನೇನು ಮಾಡ್ತೇನೆ, ಇವರನ್ನ ನನ್ನ ಇವರು ಕೊಡೋದೇ ಇಲ್ಲ. ಈಗ ನಾವು ಒಂದು ಹ್ಯೂಮನ್ ಬಿಹೇವಿಯರ್ ಅಂದರೆ ನಮ್ಮೊಂದು ಬಿಹೇವಿಯರ್ ವೈಸ್ ಮಾತಾಡಿದರೆ ಎರಡು ಟೈಪ್ ಇದ್ದಾರೆ. ಯಾರೆಲ್ಲ ಹೇಳ್ಬೋದಾ? ಮನುಷ್ಯರಲ್ಲಿ ಎರಡು ಟೈಪ್ ಇದ್ದಾರೆ. ಒಬ್ಬರು ತುಂಬ ಜಾಸ್ತಿ ಮಾತಾಡೋರು, ಇನ್ನು ತುಂಬ ಕಮ್ಮಿ ಮಾತಾಡೋರು ಅಲ್ವಾ? ಅದೇ ಇದಕ್ಕೆ ತುಂಬ ಬೇಸ್ ಅಟ್ಯಾಕ್, ಈ ಅಟ್ಯಾಕಿಗೆ ತುಂಬ ಬೇಸ್ ಅದೇ. ಅಂದರೆ ಈಗ ಎನಿಸುವ ಇವರು ಮಾತಾಡೋದೇ ಇಲ್ಲ, ಇವರ ಹತ್ರ ನಾನು ಹೇಗೆ ಇನ್ಫಾರ್ಮೇಷನ್ ತಗೊಳ್ಳಿ? ನಾನು ಇವರ ಹೆಸರು ಕೇಳಿದರೆ ಇವರು ಹೆಸರು ಹೇಳಲಿಕ್ಕೆ ಕೂಡ ಒಂದು ಹತ್ತು ನಿಮಿಷ ಯೋಚನೆ ಮಾಡ್ತಾರೆ, ನಾನು ಹೆಸರು ಹೇಳಬೇಕಾ ಬೇಡವಾ ಅಂತ. ಅದೇ ನಾನು ಅವ್ರ ಹತ್ರ ಕೇಳ್ತೇನೆ, ನಿಮ್ಮ ಹೆಸರು ಹೇಳ್ದೆ, ಅವರವರ ಹೆಸರು ಹೇಳ್ತಾರೆ, ಅವರ ತಂದೆ ತಾಯಿ ಹೆಸರು ಹೇಳ್ತಾರೆ, ಅವ್ರು ಎಲ್ಲಿ ಇರುವುದು ಹೇಳ್ತಾರೆ, ಎಲ್ಲ ಹೇಳ್ತಾರೆ ಅಲ್ವಾ? ಸೊ ಇದು ಡಿಫ್ರೆನ್ಸ್ ಇವ್ರಿಗಿರುವಂಥದ್ದು. ಸೊ ನನಗೆ ಈಸಿ ಟಾರ್ಗೆಟ್ ಯಾರಂದರೆ ಇವರು. ಇವರು ಬೇಡ ನನಗೆ, ಇವರು ಬೇಡ, ಇವರ ಇನ್ಫಾರ್ಮೇಷನ್ ನನಗೆ ತಗೋಬೇಕಲ್ಲ, ನನಗೆ ಗೊತ್ತುಂಟು ಎಲ್ಲಿಂದ ತಗೋಬೇಕಂತ. ಹಾಗೆ ಅವರ ವೀಕ್ನೆಸ್ ಕೂಡ ನನಗೆ ಗೊತ್ತಿದೆ. ಅವರಿಗೆ ಬುಕ್ಸ್ ಓದೋದೊಂದು ಚಟ ಇದೆ, ತುಂಬ ಬುಕ್ಸ್ ಓದುವಂಥ ಒಂದು ಚಟ. ನಾನೇನು ಮಾಡ್ತೇನೆ, ಅವರಿಗೆ ಇಷ್ಟವಾದ ಬುಕ್ಸ್ ಯಾವುದಂತ ನನಗೆ ಗೊತ್ತಿದೆ, ಅದನ್ನು ಕೊಡ್ತೇನೆ. ನೋಡಿ ಸರ್, ನಾನು ಇದು ನೀವು ಇಷ್ಟು ಹಣ ಕೊಟ್ಟು ತಗೋಬೇಕು, ನನಗೆ ಫ್ರೀಗೆ ಸಿಗ್ತದೆ, ನಾನು ನಿಮಗೆ ಕೊಡ್ತೇನೆ ಅಂತ. ಆಯಿತು, ಅವ್ರು ನನ್ನ ಬಲೆಗೆ ಬಿದ್ದರು.
ಬಿದ್ದರು ಅವರು. ಈಗ ನಾನು ಕೇಳ್ತೇನೆ, ಸರ್ ನಿಮಗೆ ಇವರ ಪರಿಚಯ ಇದೆಯಾ ಅಂತ. ಹಾಂ, ನನಗೆ ಪರಿಚಯ ಇದೆ. ಅದಾದಮೇಲೆ ಒಂದೊಂದೇ ಒಂದೊಂದು ಇವರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ತಗೋದೆ. ನಾನು ಇವರ ಹತ್ತಿರ ಕೂಡ ಹೋಗಲ್ಲ, ಆದರೆ ಇವರ ಸಂಬಂಧಪಟ್ಟ ಪ್ರತಿಯೊಂದು ಇನ್ಫಾರ್ಮೇಷನ್ ಅವರಿಂದ ನನಗೆ ಸಿಕ್ಕಿ ಆಯಿತು. ಅಲ್ಲಿಂದ ಶುರು ಆಗ್ತದೆ ಸೋಷಿಯಲ್ ಇಂಜಿನಿಯರಿಂಗ್ ಅಟ್ಯಾಕ್. ಹಾಂ, ಸೊ ಏನು ನಿಮ್ಮದು ಕೆಲಸ ಏನು ಆ್ಯಕ್ಚುಲಿ? ಹಾಂ ಸರಿ, ಇಂಜಿನಿಯರಿಂಗ್ ಅಂತಲೇ ತಿಳ್ಕೊಳ್ಳೋ. ಹಾಂ, ಇಲ್ಲ ಇಲ್ಲ, ನಾನು ಉಪಯೋಗಿಸಲ್ಲ, ಟೆನ್ಷನ್ ಮಾಡಬೇಡಿ. ಸೊ ನಾನು ಯಾಕೆ ಕೇಳಿದೆ ಅಂದರೆ, ಇವರಿಗೆ ಇಂಜಿನಿಯರ್, ಇವರಿಗೆ ಒಂದು ನಾನೊಂದು ಜಾಬ್ ಆಫರ್ ಕ್ರಿಯೇಟ್ ಮಾಡ್ತೇನೆ. ಮಾಡ್ಬೋದು, ಜಸ್ಟ್ ಎರಡು ನಿಮಿಷದ ಕೆಲಸ ಅದು. ಫೇಕ್ ಜಾಬ್ ಆಫರ್ ಕೂಡ ಮಾಡ್ಬೋದು. ಅದೇ ಹೇಳಿದೆಲ್ಲ, ಅವರಿಗೆ ಮತ್ತು ನಮಗೆ ಜಾಸ್ತಿ ಡಿಫ್ರೆನ್ಸ್ ಇಲ್ಲ ಅಂತ. ಅವ್ರು ಮಾಡೋದೆಲ್ಲ ಟ್ರಿಕ್ಸ್ ನಮಗೆ ಗೊತ್ತಿರ್ತದೆ. ಫೇಕ್ ಜಾಬ್ ಆಫರ್ ನೋಡಿ ಸರ್, ನಿಮಗೆ ಈ ಥರ ಈ ಥರ ಆಫರ್ ಇದೆ, ಇಷ್ಟಿಷ್ಟು ಪ್ಯಾಕೇಜ್ ಕೊಡ್ತಾ ಇದ್ದೇನೆ, ಬೆಸ್ಟ್ ಆಫರ್, ಆ ಥರ ಮಾಡಿ ಒಂದು ಲಿಂಕ್ ಕಳಿಸ್ತೇನೆ, ಪ್ರೊಫೈಲ್ ಲಿಂಕ್ ಅಂತ. ಎಲ್ಲಿವರೆಗೆ ಅಂದರೆ ಸರ್ ಲಿಂಕ್ವರೆಗೆ ಮಾತ್ರ ಬಂದರು. ಲಿಂಕ್ ಸಿಕ್ಕಿದ ಮೇಲೆ ಏನಾಗ್ತದೆ ಅಂತ ನಾನು ಹೇಳ್ತೇನೆ. ಈಗ ಲಿಂಕ್ ಸಿಕ್ಕಿದ ಮೇಲೆ ನೀವು ಓಪನ್ ಮಾಡ್ತೀರಲ್ಲ, ಅಲ್ಲಿ ಕೂಡ ನಿಮಗೆ ಕ್ಲೀನ್ ಜಾಬ್ ಇದೆ, ಇನ್ಫಾರ್ಮೇಷನ್ ಇರ್ತದೆ. ಅಲ್ಲಿ ಕೂಡ ಏನು ಹ್ಯಾಕಿಂಗ್ ಗೀಕಿಂಗ್ ಏನೂ ಆಗಲ್ಲ, ನಿಮಗೆ ಗೊತ್ತೇ ಆಗಲ್ಲ. ಕ್ಲೀನ್ ವೆಬ್ಸೈಟ್, ಜಾಬ್ ಈ ಥರ ಈ ಥರ ಇದೆ ಅಂತ. ಸೊ ಇವರೇನು ಮಾಡ್ತಾರೆ, ಅಪ್ಲೈ ಮಾಡ್ತಾರೆ, ಇವರ ಡೀಟೇಲ್ಸ್ ಕೊಡ್ತಾರೆ, ಇವರ ನಂಬರ್ ಕೊಡ್ತಾರೆ. ಆದ ಮೇಲೆ ಟ್ರಾನ್ಸಾಕ್ಷನ್ ಕೂಡ ಇರ್ತದೆ. ಅದೇ ಮತ್ತೆ ನಾನು ಕ್ಯೂ ಆರ್ ಕೋಡ್ಗೆ ವಾಪಸ್ ಬರ್ತೇನೆ. ಕ್ಯೂ ಆರ್ ಕೋಡ್ ಇರ್ತದೆ. ಲಾಸ್ಟ್ಗೆ ಸ್ಕ್ಯಾನ್ ಮಾಡಿ ಇಷ್ಟು ಅಮೌಂಟು. ಅಂದರೆ ನಾವೊಂದು ಜಾಬ್ ಅಪ್ಲೈ ಮಾಡೋಕೆ ಈ ಥರ ಈ ಥರ ಇರ್ತದೆ, ಇಂಟರ್ವ್ಯೂ ಫೀಸ್ ಇರ್ತದೆ ಅಥವಾ ಒಂದು ಅಪ್ಲಿಕೇಶನ್ ಫೀಸ್ ಅಂತ ಇರ್ತದೆ. ಇದನ್ನೆಲ್ಲ ಮಾಡುವಾಗ ಇವರು ಸ್ಕ್ಯಾನ್ ಮಾಡ್ತಾರೆ. ಆಯ್ತಲ್ಲ, ಇವರು ಹಾಕುದೆಷ್ಟು, ಒಂದು ಫೈವ್ ಹಂಡ್ರೆಡ್ ರುಪೀಸ್. ನಾನು ಫೈವ್ ಹಂಡ್ರೆಡ್ ರುಪೀಸ್ ಇವರು ಹಾಕುವಾಗ ನೋಡಿ, ನಾನು ನಾವೀಗ ಟೆಕ್ನಿಕಲ್ಗೆ ತುಂಬ ಬರ್ತೇನೆ ಅಂದರೆ ಇದು ನಿಮಗೆ ಗೊತ್ತಾಗಬೇಕು, ಅರ್ಥ ಆಗದಿದ್ದರೂ ಅರ್ಥ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಯಾಕೆಂದರೆ ನಮ್ಮ ಹತ್ರ ಒಂದು ಸಾಫ್ಟ್ವೇರ್ ಅಂತ ಇರ್ತದೆ, ಇದಕ್ಕೆ ನಾವು ಬರ್ಬ್ ಸೂಟ್ ಅಂತ ಹೇಳ್ತೇವೆ, ಬರ್ಬ್ ಸೂಟ್ ಅಂತ. ನಾನು ಯಾಕೆ ಇದನ್ನು ಇದನ್ನು ಆ್ಯಕ್ಚುಲಿ ನಾವು ಡಿಸ್ಕ್ಲೋಸ್ ಮಾಡಲ್ಲ, ನಾವು ನಿಮ್ಮ ಹತ್ರ ಹೇಳಿದ ಯಾಕೆಂದರೆ ಈ ಸಾಫ್ಟ್ವೇರಲ್ಲಿ ಎಂತ ಆಗ್ತದೆ ಅಂದರೆ, ಇಬ್ಬರು ಟ್ರಾನ್ಸಾಕ್ಷನ್ ಮಾಡ್ತೀರಾ ಅಂದರೆ ಇವರು ಒಂದು ಐದು ಸಾವಿರ ಅಮೌಂಟ್ ಇವರಿಗೆ ಕಳಿಸ್ತಾ ಇದ್ದಾರೆ, ಒಂದೇ ಇಂಟರ್ನೆಟ್ ಗೊತ್ತಾಯ್ತಾ, ಇಬ್ಬರು ಒಂದೇ ಕಡೆ ಕೆಲಸ ಮಾಡ್ತಿದ್ದಾರೆ, ನಾನು ಕೂಡ ಒಂದೇ ಕಡೆ ಕೆಲಸ ಮಾಡ್ತಿದ್ದೇನೆ, ಮೂರು ಜನರಿಗೆ ಕೂಡ ಇಂಟರ್ನೆಟ್ ಒಂದೇ, ಇಲ್ಲಿರುವಂಥ ವೈಫೈಗೆ ಕನೆಕ್ಟ್ ಆಗಿದ್ದೇವೆ. ಆದರೆ ಎಂತ ಆಗ್ತದೆ ಅಂದರೆ, ಇವರು ಟ್ರಾನ್ಸಾಕ್ಷನ್ ಮಾಡುವಾಗ ಆ ಸಾಫ್ಟ್ವೇರಿಂದ ನಾನು ಇವರು ಟ್ರಾನ್ಸಾಕ್ಷನ್ ಮಾಡುವಂಥ ಆ ಒಂದು ರಿಕ್ವೆಸ್ಟ್ ಇರ್ತದೆ ನೆಟ್ವರ್ಕಲ್ಲಿ, ಅದನ್ನು ನಾನು ನನ್ನ ಹತ್ರ ಇಟ್ಕೋತೇನೆ. ಅಂದರೆ ಇವರು ಎಷ್ಟು ಅಮೌಂಟ್ ಮಾಡ್ತಾರೆ, ಎಲ್ಲಿಂದ ಟ್ರಾನ್ಸಾಕ್ಷನ್ ಆಗ್ತಿದೆ, ಯಾವ ಅಕೌಂಟ್ ನಂಬರ್ ಹೇಗೆ ಹೋಗ್ತಾ ಇದೆ, ಪೇಮೆಂಟ್ ಮೋಡ್, ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ನನ್ನ ಹತ್ರ ಇದೆ. ಇವರ ಐದು ಸಾವಿರ ಹಾಕಿದ್ದು ನಾನೆಂತ ಮಾಡ್ತೇನೆ, ಒಂದು ಸೊನ್ನೆ ಎಕ್ಸ್ಟ್ರಾ ಹಾಕ್ತೇನೆ. ಸೊನ್ನೆಗೆ ವ್ಯಾಲ್ಯೂ ಇಲ್ಲ ಅಲ್ಲ, ಒಂದು ಸೊನ್ನೆ ಎಕ್ಸ್ಟ್ರಾ ಹಾಕಿ ಬಿಡುವ, ಅಲ್ಲಿ ಎಂತ ಆಗ್ತದೆ. ಆಮೇಲೆ ಅದನ್ನು ನಾನು ಪ್ರೊಸೀಡ್ ಮಾಡ್ತೇನೆ. ಆಗ ಟ್ರಾನ್ಸಾಕ್ಷನ್ ಅವರ ಅಕೌಂಟಿಗೆಲ್ಲ, ಯಾಕೆಂದರೆ ಅಲ್ಲಿ ಮೇಲೆ ಅಕೌಂಟ್ ನಂಬರ್ ಕೂಡ ಇರ್ತದೆ. ಇವರ ಅಕೌಂಟ್ ನಂಬರ್ ತೆಗೆದು ನಾನು ನನ್ನ ಅಕೌಂಟ್ ನಂಬರ್ ಹಾಕಿದರೆ ಅದು ಟ್ರಾನ್ಸಾಕ್ಷನ್ ಇವರ ಅಕೌಂಟಿಗೆಲ್ಲ, ನನ್ನ ಅಕೌಂಟಿಗೆ ಆಗುತ್ತೆ. ಅಷ್ಟು ಸುಲಭದಲ್ಲಿ ಒಂದು ಟ್ರಾನ್ಸಾಕ್ಷನನ್ನು ನಾವು ಹೋಲ್ಡ್ ಮಾಡ್ಬೋದು.